ಮುಂಬೈ ಕನ್ನಡಿಗರ ಪ್ರತಿಷ್ಠಿತ ಸಂಘಟನೆಗಳಲ್ಲಿ ಒಂದಾದ ಗೋರೆಗಾಂವ್ ಕರ್ನಾಟಕ ಸಂಘದ ಸ್ವಂತ ಕಚೇರಿ ಪ್ರೇಮ ಬಿಂದು ಕಟ್ಟಡ ಪುನರ್ ನಿರ್ಮಾಣಗೊಳ್ಳಲಿದ್ದು, ಸಂಘದ ಕಚೇರಿ ತಾತ್ಕಾಲಿಕವಾಗಿ ಗೋರೆಗಾಂವ್ ಪಶ್ಚಿಮದ ಎಸ್ವಿ ರೋಡ್ನ ಲಕ್ಷ್ಮೀ ನಿವಾಸ ಕಟ್ಟಡದ ತಳಮಹಡಿಗೆ ಸ್ಥಳಾಂತರಗೊಂಡಿತು. ಸ್ಥಳಾಂತರಗೊಂಡ ಕಚೇರಿಯಲ್ಲಿ ಏಪ್ರಿಲ್ ಹದಿನಾಲ್ಕರಂದು ಬೆಳಿಗ್ಗೆ ಸೌರಮಾನ ಯುಗಾದಿಯ ಶುಭ ದಿನದಂದು ಸಂಘದ ಶ್ರೇಯೋಭಿವೃದ್ಧಿಗಾಗಿ ಗಣಹೋಮ ನಡೆಸಲಾಯಿತು.
ಓಂ ಲಕ್ಷ್ಮೀ ವರಸಹಿತ ಸಿದ್ಧಿ ವಿನಾಯಕ ಮಹಾಗಣಪತಯೇ ನಮೋ ನಮಃ. ಧ್ಯಾಯತ್ಯ ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಆವಾಹನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ತುಮ್ ಉದಕ ಉದಕ ನೀರು ಆಧಾರಂ ಪಾದ್ಯಂ ಸಮರ್ಪಯಾಮಿ, ಸಮರ್ಪಯಾಮಿ, ಮುಖೇ ಆಚಮನೀಯಂ. ಓಂ ಶಿವಂ ಓಂ ಶಿವಂ ಓಂ ಶಿವಂ. ದೇವಳ ಧ್ಯಾನ ಕರ. ಸಮುದ್ರ ಮಧ್ಯಾದೋ ಪುನರಾಯಂತೆ ನಿಮಿಷಮಾನಾಃ ಇಂದ್ರೋ ಯಾವದೇವೋ ಶಬಲರಾಧತ ಆಪೋದೇವಿಹ ಮಮ ಬಂಧೋ ಯಾಃ ಭವತಿ ಖನಿಜೋದ್ವಾಯ ಸ್ವಯಂತಾಃ ಸಮುದ್ರಾರ್ಥಾಯ ಶುಭಾಯ ಪಾವಕಾತಃ ಪೋದೇವಿಹ ಮಮ ಬಂಧೋ ತಾಯಂತಮಿಹ ದೇವತಾಯ ತಾವರತಾಂಗನಃ ತಾಯಂತ ವಿಶ್ವ ಭೂತಾನಿ ತಾಯಮಾನಪಾಸಕ ದೇವಸ್ಯ ತ್ವಾ ಸವಿತಪ್ರಸವೇಶುನರ್ಬಾಹುಭ್ಯಾಂ ಪುಟ್ಟಂತಾಭ್ಯಮನ್ನಾಭಿಷಿಂಚಾಮಿ ಬಲಾಯ ಶ್ರೀ ಯಶಸೇನಾಧ್ಯಾಯ ಸಮರ್ಪಯಾಮಿ. ಮಧ್ಯೆ ಉದಕ ಮಧ್ಯೆ ಉದಕರ್ಪಣಾರ್ಥೆ ಚಂದನ ಮುಖವಾಸಾರ್ಥೆ ಹಿರಣ್ಯಗರ್ಭಕಲ್ಪತಮೇಮ ವಿಧಿಭಾವಸೋಃ ಅನಂತ ಪುಣ್ಯಫಲದ ಅತಶಾಂತಿಂ ಪ್ರಯಚ್ಛ ಮೇ. ತಾಂಬೂಲ ಸುವರ್ಣ ಪುಷ್ಪ ಯಥಾಶಕ್ತಿ ದಕ್ಷಿಣಾಂ ಸಮರ್ಪಯಾಮಿ. ಅತ ಮಂಗಲಾರ್ತಿಕ್ಯ ದೀಪಮಹಂ ಕರಿಷ್ಯೆ. ಭವಂ ಭವಾನಿ ಸಹಿತಂ ನಮಾಮಿ. ಧ್ರುವಂ ಗಂಧಾಕ್ಷತಪುಷ್ಪಾನ್ ಸಮರ್ಪಯಾಮಿ. ನಮಸ್ಕರೋಮಿ. ಅನೇನ ಕೃತ ಬಲಿದಾನಾಖ್ಯೇನ ಕರ್ಮಣ ಶ್ರೀ ಪರಮೇಶ್ವರ ಪ್ರೀಯತಾಂ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂಗ ಓಂ ಗಂಗ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂಗಣಪತಯೇ ವರವರದಾಸುರಮ್ಯ ವಶಮಾನಾಯ ಸ್ವಾಹಾ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂಗಣಪತಯೇ ವರವರದಾಸುರಮ್ಯ ವಶಮಾನಾಯ ಸ್ವಾಹಾ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂಗಣಪತಯೇ ವರವರದಾಸುರಮ್ಯ ವಶಮಾನಾಯ ಸ್ವಾಹಾ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂಗಣಪತಯೇ ವರವರದಾಸುರಮ್ಯ ಶಮಾನಾಯ ಸ್ವಾಹ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಣಪತಿ ವರವರದಾತೃ ಶಮಾನಾಯ ಸ್ವಾಹ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಣಪತಿ ವರವರದಾತೃ ಶಮಾನಾಯ ಸ್ವಾಹ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಣಪತಿ ವರವರದಾತೃ ಶಮಾನಾಯ ಸ್ವಾಹ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಣಪತಿ ವರವರದಾತೃ ಶಮಾನಾಯ ಸ್ವಾಹ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಣಪತಿ ವರವರದಾತೃ ಶಮಾನಾಯ ಸ್ವಾಹ ಸ್ವಾಹ. ಆಸ್ಯಾಮೇವ ಪ್ರತಿಷ್ಠತೆ ಪೂರ್ಣಾಹುತಿಮುತ್ತಮಾಂ ಜುಹೋತಿ. ಧ್ಯಾनं ಸಮರ್ಪಯಾಮಿ. ಯಜ್ಞೇಶ್ವರಾಯ ನಮಃ ಆವಾಹಯಾಮಿ. ಆವಾಹನಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಯಜ್ಞೇಶ್ವರಾಯ ನಮಃ ವಿಲೇಪನಾರ್ಥೆ ಚಂದನಂ ಹರಿದ್ರಾಂ ಕುಂಕುಮಂ ಸೌಭಾಗ್ಯದ್ರವ್ಯಂ ಸಮರ್ಪಯಾಮಿ. ಯಜ್ಞೇಶ್ವರಾಯ ನಮಃ ಪೂಜಾರ್ಥೆ ಕಾಲೋದ್ಭವಾನಿ ಪುಷ್ಪಾನಿ ಕರ್ಪೂರಂ ಕರುಣಾವತಾರಂ ಸಂಸಾರ ಪರಿತ್ರಾಣಂ ಸಂತ ವಿಹಾರಂತೆ ಭವಾನಿ ಸಹಿತಂ ನಮಾಮಿ. ಓಂ ಯಜ್ಞೇಶ್ವರಾಯ ನಮಃ ಧೂಪದೀಪವೋ ಸಮರ್ತಾ ದುಃಖಹರ್ತಾ ವಾರ್ತಾ ವಿಘ್ನಾತೆ ಪುರವೇ ಪುರವೇ ಪ್ರೇಮ ಕೃಪಾಶಯಾತೆ ಸರ್ವಾಂಗೆ ಸುಂದರ ಮುಖಸೆಂದೂರಾತೆ ಕಂಠೆ ಧರ ಜಯಮಾಲಾಂಬರಾತೆ. ಜಯ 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 ಮಂಗಲಮೂರ್ತೆ ಹೋ ಜಯ ಮಂಗಲಮೂರ್ತೆ ದರ್ಶನ ಮಾತ್ರೆ ಮನ ಕಾಮನಾ ಪುರತೆ ಜಯ ಜಯ ಜಯ. ರತ್ನ ಖಚಿತ ಪರಾ ಗೌರಿ ಪರ ಚಂದನಾಚೆ ಊಟೆ ಕುಂಕುಮ ಕೇಶರ ಹಿರೆ ಕಿರೀಟ ಮುಕುಟ ಶೋಭ ತೋಭರ ರುಣಜುನತೆ ನೂಪುರ ಚರಣೆ ನಾಗರ್ಯ ಜಯ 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 ಮಂಗಲಮೂರ್ತೆ ಹೋ ಜಯ ಮಂಗಲಮೂರ್ತೆ ದರ್ಶನ ಮಾತ್ರೆ ಮನ ಕಾಮನಾ ಪುರತೆ ಜಯ ಜಯ. ಲಂಬೋದರ ಪೀತಾಂಬರ ಫಣಿವರ ವಂದನ ಸರಳ ಸೋಗ ವಕ್ರ ತುಂಡ ತ್ರಿನಯನ ದಾಸ ಮಾತಾ ಮಹೇಶ್ವರ ಸಂಕಟಿ ಬಾಬಾ ಜಯ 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 ಮಂಗಲಮೂರ್ತೆ ಹೋ ಜಯ ಮಂಗಲಮೂರ್ತೆ ದರ್ಶನ ಮಾತ್ರ.
ಸಂಘದ ಗೌರವ ಪ್ರಧಾನ ಕಾರ್ಯದರ್ಶಿ ಸರಿತಾ ಸುರೇಶ್ ನಾಯ್ಕ್ ದಂಪತಿ ಅವರ ಯಜಮಾನಿಕೆಯಲ್ಲಿ ಉಮೇಶ್ ಭಟ್ ಅವರ ಪೌರೋಹಿತ್ಯದಲ್ಲಿ ಗಣಹೋಮ ನಡೆಯಿತು. ಉಪಸ್ಥಿತರಿದ್ದ ಸಂಘದ ಪದಾಧಿಕಾರಿಗಳು, ಸದಸ್ಯರು ಶ್ರೀ ಮಹಾಗಣಪತಿ ದೇವರ ಪ್ರಸಾದ ಸ್ವೀಕರಿಸಿದರು. ಸಂಘದ ಅಧ್ಯಕ್ಷರಾದ ನಿತ್ಯಾನಂದ ಡಿ ಕೋಟ್ಯಾನ್, ಉಪಾಧ್ಯಕ್ಷ ವಿಶ್ವನಾಥ್ ಶೆಟ್ಟಿ, ಗೌರವ ಕಾರ್ಯದರ್ಶಿ ಸರಿತಾ ಸುರೇಶ್ ನಾಯಕ್, ಗೌರವ ಕೋಶಾಧಿಕಾರಿ ಆನಂದ್ ಶೆಟ್ಟಿ, ಮಾಜಿ ಅಧ್ಯಕ್ಷ ಹಾಗೂ ಪಾರು ಪತ್ತೆಗಾರರಾದ ದೇವಲ್ಕುಂದ ಭಾಸ್ಕರ್ ಶೆಟ್ಟಿ, ಮಾಜಿ ಅಧ್ಯಕ್ಷರಾದ ರಮೇಶ್ ಶೆಟ್ಟಿ ಪಯ್ಯಾರು, ಸಲಹೆಗಾರರಾದ ಯುಎಸ್ ಕಾರಂತ್, ಮಾಜಿ ಅಧ್ಯಕ್ಷರು ಪಾರು ಪತ್ತೆಗಾರರಾದ ಸುರೇಂದ್ರ ಸಾಲ್ಯಾನ್, ಮಾಜಿ ಅಧ್ಯಕ್ಷರಾದ ನಾರಾಯಣ್ ಮೆಂಡನ್, ಮಾಜಿ ಕೋಶಾಧಿಕಾರಿ ವಿಶಾಲಾಕ್ಷಿ ಉಳ್ಳಾವರ್, ಮಾಜಿ ಉಪಾಧ್ಯಕ್ಷೆ ಪದ್ಮಜಾ ಮಣ್ಣೂರು, ಗ್ರಂಥಪಾಲಕಿ ವಸಂತಿ ಕೋಟೇಕರ್, ಜೊತೆ ಕಾರ್ಯದರ್ಶಿ ಶಾಂತಾ ಎನ್ ಶೆಟ್ಟಿ, ಮಹಿಳಾ ವಿಭಾಗದ ಸಂಚಾಲಕಿ ಚಂದ್ರವತಿ ಶೆಟ್ಟಿ, ಕಮಿಟಿ ಸದಸ್ಯ ಶಿವಾನಂದ ಶೆಟ್ಟಿ, ಗ್ರಂಥಾಲಯ ವಿಭಾಗದ ಸಂಚಾಲಕಿ ಸುಕನ್ಯಾ ನಾಯ್ಕ್, ಮಾಜಿ ಕಾರ್ಯದರ್ಶಿ ವಾಣಿ ಶೆಟ್ಟಿ, ಯುವ ವಿಭಾಗದ ನಿರ್ದೇಶಕಿ ಶಿವಾನಿ ಆಚಾರ್ಯ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಗೋರೆಗಾಂವ್ ಕರ್ನಾಟಕ ಸಂಘದ ಅರವತ್ಮೂರನೇ ನಾಡಹಬ್ಬ ಸಮಾರಂಭದಂದು ಬಿಡುಗಡೆಗೊಂಡ ಮುಂಬೈಯಲ್ಲಿ ಕನ್ನಡದ ಕಂಪು ಸೂಸುವ ಗೋರೆಗಾಂವ್ ಕರ್ನಾಟಕ ಸಂಘ ಕೃತಿಯನ್ನು ಸುರೇಂದ್ರ ಸಾಲ್ಯಾನ್, ನಾರಾಯಣ್ ಮೆಂಡನ್, ಪದ್ಮಜಾ ಮಣ್ಣೂರು ಹಾಗೂ ದೇವಲ್ಕುಂದ ಭಾಸ್ಕರ್ ಶೆಟ್ಟಿ ಅವರಿಗೆ ನಿತ್ಯಾನಂದ ಕೋಟ್ಯಾನ್ ಹಸ್ತಾಂತರಿಸಿದರು. ಸಂಘದ ಮಾಜಿ ಅಧ್ಯಕ್ಷರುಗಳಾದ ಸುರೇಂದ್ರ ಸಾಲ್ಯಾನ್, ಪಯ್ಯಾರು ರಮೇಶ್ ಶೆಟ್ಟಿ, ನಾರಾಯಣ್ ಮೆಂಡನ್, ದೇವಲ್ಕುಂದ ಭಾಸ್ಕರ್ ಶೆಟ್ಟಿ, ಗೌರವ ಕಾರ್ಯದರ್ಶಿ ಸರಿತಾ ಎಸ್ ನಾಯಕ್, ಸಲಹೆಗಾರ ಯುಎಸ್ ಕಾರಂತ್, ಮಾಜಿ ಉಪಾಧ್ಯಕ್ಷೆ ಪದ್ಮಜಾ ಮಣ್ಣೂರು ಸಂಘ ನಡೆದು ಬಂದ ಹಾದಿಯ ಬಗ್ಗೆ ಬೆಳಕು ಚೆಲ್ಲಿದರು.
ಗೋರೆಗಾಂವ್ ಕರ್ನಾಟಕ ಸಂಘ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಮೂರೂರು ಸಂಜೀವ ಶೆಟ್ಟಿಯವರ ನೇತೃತ್ವದಲ್ಲಿ ಸ್ಥಾಪನೆಯಾಗಿದೆ. ಅಂದಿನಿಂದ ಈ ಸಂಘ ಸಂಘದ ಬೆಳವಣಿಗೆಯಲ್ಲಿ ಭಾಳಷ್ಟು ಮಂದಿ ಸಹಕರಿಸಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ನಮ್ಮನ್ನಗಲಿದಂಥ ಎಲ್ಲ ಹಿರಿಯರನ್ನು ನೆನೆಯುವುದು ನಮ್ಮ ಆದ್ಯ ಕರ್ತವ್ಯ. ಈ ಸಂಘ ಬೆಳೆಯಬೇಕಾದರೆ ಅವರ ಯೋಗದಾನ ತುಂಬ ಇದೆ. ಈ ಸಂದರ್ಭದಲ್ಲಿ ಅವರಿಗೆ ವಂದಿಸುತ್ತೇನೆ. ಮುಂದೆ ನಮ್ಮ ಸಂಘ ಈಗಾಗಲೇ ರೀಡೆವಲಪ್ಮೆಂಟಿಗೆ ಹೋಗಿದೆ. ಇದು ಈ ದಿನ ನಮ್ಮದು ಬೇರೆ ಒಂದು ಬಾಡಿಗೆಯ ಜಾಗವನ್ನು ತೆಗೆದು ಇಲ್ಲಿ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಿ ಇನ್ನು ಮುಂದಿನ ಎಲ್ಲ ಕಾರ್ಯ ಚಟುವಟಿಕೆಗಳು ಈ ಜಾಗದಲ್ಲಿ ನಡೆಯಲಿದೆ. ನಮ್ಮ ಮುಂದಿನ ಕಟ್ ಹಿಂದಿನ ಕಟ್ಟಡ ಈಗಾಗಲೇ ನೆಲಸಮಗೊಂಡಿದೆ. ಎರಡು ಮೂರು ವರ್ಷದಲ್ಲಿ ಈ ಕಟ್ಟಡವನ್ನು ಪೂರ್ಣ ನಿರ್ಮಾಣಗೊಂಡು ನಮಗೆ ಒಳ್ಳೆಯ ಜಾಗ ಸಿಗುವ ಸಿಗುತ್ತದೆ ಎಂದು ಹೇಳಲು ಈ ಸಂದರ್ಭದಲ್ಲಿ ತುಂಬ ಸಂತೋಷ ಪಡುತ್ತೇವೆ. ಅದಕ್ಕೆ ಈ ಜಾಗ ತೆಕ್ಕೊಳ್ಳುವಲ್ಲಿ ನಮ್ಮ ಸಂಘದ ಸದಸ್ಯ ಮಹಾನರಲ್ಲಿ ಮಹನೀಯರಲ್ಲಿ ವಿನಂತಿಸುವುದೇನೆಂದರೆ, ತಾವೆಲ್ಲರೂ ಈ ಮಹಾಕಾರ್ಯಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ನೀಡಬೇಕೆಂದು ಕಳಕಳಿಯಿಂದ ವಿನಂತಿಸುತ್ತೇನೆ. ಈ ಸಂಘವು ಮುಂಬೈ ಮಹಾನಗರದಲ್ಲಿ ಮಾತ್ರವಲ್ಲದೆ ಕರ್ನಾಟಕದಲ್ಲೂ ಕೂಡ ಬಹಳ ಹೆಸರನ್ನು ಪಡೆದಿದೆ ಅಂತ ಹೇಳಲು ನಮಗೆ ತುಂಬ ಹೆಮ್ಮೆಯಾಗ್ತದೆ.
ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಸಂಘ ಪ್ರಾರಂಭ ಆದಂಥ ಸಂಘ ಇದುವರೆಗೆ ಅರವತ್ತೈದು ವರ್ಷಗಳಲ್ಲಿ ಬಹಳ ಉತ್ತಮ ರೀತಿಯಲ್ಲಿ ನಡೀತಾ ಉಂಟು. ಹಾಗೆ ಸರಿಸುಮಾರು ಇಪ್ಪತ್ತ ಮೂರು ಜನ ಅಧ್ಯಕ್ಷರನ್ನು ಕಂಡಂತಹ ಈ ಸಂಸ್ಥೆ ಇಪ್ಪತ್ತ್ಮೂರು ಅಧ್ಯಕ್ಷರಲ್ಲಿ ಪ್ರತಿಯೊಬ್ಬರು ಕೂಡ ತಮ್ಮದೇ ಆದ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಸಂಘಕ್ಕೆ. ಸಂಘದ ಸಂಘದಲ್ಲಿ ನಾಲ್ಕು ಉಪವಿಭಾಗಗಳು ಇತ್ಯಾದಿ. ಇದು ಇಂದು ಯುಗಾದಿಯ ಪರ್ವದಿನ, ಒಳ್ಳೆಯ ಬಹಳ ಒಳ್ಳೆಯ ದಿವಸ. ಇಂದು ನಾವೊಂದು ಬಾಡಿಗೆಗಾದರೂ ಕೂಡ ಹೊಸ ಜಾಗಕ್ಕೆ ಜಾಗಕ್ಕೆ ಬಂದಿದ್ದೇವೆ. ನಮಗೆ ನಮ್ಮ ಆಫೀಸಿದ್ದ ಕಟ್ಟಡ ಪುನರ್ ನಿರ್ಮಾಣಕ್ಕೆ ಹೋದ ಕಾರಣದಿಂದಾಗಿ ನಾವಿಲ್ಲಿಗೆ ಬರಬೇಕಾಯಿತು. ಆ ಪುನರ್ನಿರ್ಮಾಣದ ಕಟ್ಟಡ ಆದಷ್ಟು ಬೇಗನೆ ಆಗಿ ಇವತ್ತು ಆ ಗಣಪತಿ ಮಹಾದೇವರು ನಮಗೆ ನಮಗೆ ಹಾಗೆ ಆಶೀರ್ವದಿಸಲಿ ಎಂದು ಆಶಿಸ್ತಾ, ನಮ್ಮ ಸದಸ್ಯರೆಲ್ಲ ಇದಕ್ಕೆ ಕೈಗೂಡಿಸಿ ಸಹಾಯವನ್ನು ಮಾಡಬೇಕಾಗಿ ವಿನಂತಿಸ್ತೇನೆ.
ನಮ್ಮ ಗೋರೆಗಾಂವ್ ಕರ್ನಾಟಕ ಸಂಘ ಮುಂಬೈಯಲ್ಲಿ ಅತಿ ನಿಷ್ಠಾವಂತ ಸಂಘ ಅಂತ ಹೆಸರುವಾಸಿಯಾಗಿದೆ. ಬೇರೆ ಸಂಘಗಳು ಮುಂಬೈಯ ಗೋರೆಗಾಂವ್ ಕರ್ನಾಟಕ ಸಂಘವನ್ನು ಪ್ರತಿಯೊಂದು ವಿಷಯದಲ್ಲಿ ಫಾಲೋ ಮಾಡ್ತಾ ಇದ್ದಾರೆ. ಆದರೆ ಈಗ ಹಲವು ವರ್ಷದಿಂದ ಮೊದಲಿನ ಆ ಬೆಳಗು ಸ್ವಲ್ಪ ಕಡಿಮೆ ಆಗಿದೆ ಗೋರೆಗಾಂವದಲ್ಲಿ. ಅಂದರೆ ಎರಡು ಕಾರಣ ಅದಕ್ಕೆ. ಒಂದರೆ ಸದಸ್ಯರ, ಮತ್ತೊಂದು ನಮ್ಮ ಕಟ್ಟಡದ್ದು. ಕಟ್ಟಡ ಈಗ ಈಗ ತಾನೇ ಹೊಸ ಕಟ್ಟಡವನ್ನು ಕಟ್ಟಲಿಕ್ಕೆ ಶುರು ಮಾಡಿದ್ದೇವೆ. ಇವತ್ತೇ ನಾವು ಬಾಡಿಗೆ ಜಾಗ ತಗೊಂಡು ಪೂಜೆಯನ್ನು ಮಾಡಿದ್ದೇವೆ. ನಾವು ನಮ್ಮ ಸಂಘದ ಸದಸ್ಯರೆಲ್ಲ ಒಟ್ಟು ಕೂಡಿ ಇವತ್ತು ಪ್ರಾರ್ಥಿಸ್ತೇವೆ, ಆದಷ್ಟು ಬೇಗ ಸಂಘದ ಕಟ್ಟಡವು ತಯಾರಾಗಲಿ. ನಾವು ಪುನಃ ನಮ್ಮ ಆ ಸಂಘದ ಗೋರೆಗಾಂವ್ ಕರ್ನಾಟಕ ಸಂಘದ ವೈಭವವನ್ನು ಮೊದಲಿನ ಹಾಗೆ ಕಾಪಾಡಿಕೊಂಡು ಬರುವ ಹಾಗೆ ಪ್ರಯತ್ನ ಮಾಡುವ.
ಈಗಾಗಲೇ ನಾವು ಪ್ರೇಮಬಿಂದು ಎನ್ನುವ ಕಟ್ಟ ಸೊಸೈಟಿಯ ಕಟ್ಟಡದಿಂದ ಹೊರಗೆ ಬಂದಿದ್ದೇವೆ. ಕಾರಣ ರೀಡೆವಲಪ್ಮೆಂಟ್ ಆಗುವ ಆಗಿ ಆಗುವುದಕ್ಕಾಗಿ ಬಿಲ್ಡಿಂಗು ಡಿಮಾಲಿಷ್ ಆಗಿದೆ. ಹಾಗಾಗಿ ಹಂಗಾಮಿಯಾಗಿ ನಾವು ಒಂದು ಸಣ್ಣ ಜಾಗವನ್ನು ಬಾಡಿಗೆಗೆ ತೆಗೆದುಕೊಂಡು ಗಣಹೋಮ ದೇವರ ಪೂಜೆಯನ್ನು ಮಾಡಿ ಎಲ್ಲರಿಗೂ ಶುಭ ಕೋರುವುದಕ್ಕಾಗಿ ಮುಂದಿನ ನಮ್ಮ ಸಂಘದ ಏಳಿಗೆಗಾಗಿ ನಾವು ದುಡಿಯುತ್ತಾ ಇದ್ದೇವೆ. ನಾನು ಮಾಜಿ ಅಧ್ಯಕ್ಷನಾಗಿ, ಪ್ರಸ್ತುತ ಟ್ರಸ್ಟಿಯಾಗಿ ನನ್ನ ಅನಿಸಿಕೆಗಳನ್ನು ಹೇಳುವುದು ಅಂತ ಹೇಳಿದರೆ, ಮುಂಬೈಯಲ್ಲಿಯೇ ಕನ್ ಕನ್ನಡ ಸಂಘ ಹಾಗೂ ಕರ್ನಾಟಕ ಸಂಘಗಳಲ್ಲಿ ನಮ್ಮದು ಎರಡು ಅಥವಾ ಮೂರನೇ ಸ್ಥಾನದಲ್ಲಿ ಇದೆ ಎನ್ನುವ ಹಾಗೆ ಹೆಮ್ಮೆ ನಾನು ಪಡ್ತಾ ಇದ್ದೇನೆ. ಮುಂದೆ ನಮ್ಮ ಕಟ್ಟಡ ಕಟ್ಟಡದಲ್ಲಿ ಒಂದೂವರೆ ಸಾವಿರ ಸ್ಕ್ವೇರ್ ಫೀಟಿನ ಸ್ಥಳ ಸಿಕ್ಕು ಸಿಗುತ್ತದೆ. ಆ ಅತಿ ಉತ್ತಮವಾಗಿರುವಂಥ ಕಚೇರಿಯನ್ನು ಮಾಡಿ ಕರ್ನಾಟಕ ಸಂಘ ಈಗ ಹೇಗೆ ನಮ್ಮ ಹೆಸರು ಹೆಸರಾಂತ ಕನ್ನಡ ಸಂಘ ಆಗಿದೆ. ಹಾಗೆ ಮುಂದೆಯೂ ಸಹ ಇದಕ್ಕಿಂತಲೂ ನಂಬರ್ ಒನ್ ಆಗಿ ಕೂಡಲಿ, ಒನ್ನಾಗಿ ಹೆಸರಾಂತ ಸಂಘ ಆಗಿ ಹೆಸರು ಪಸರಿಸಲಿ ಎನ್ನುವ ಹಾಗೆ ಪರಮಾತ್ಮನಲ್ಲಿ ಪ್ರಾರ್ಥಿಸುತ್ತಾ ನನ್ನ ಈ ಅನಿಸಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ.
ನಾವಿಲ್ಲಿ ಹೊಸ ಜಾಗ ತಗೊಂಡಿದ್ದೇವೆ. ಈ ಹೊಸ ಜಾಗದಲ್ಲಿ ತಗೊಂಡ ಮೇಲೆ ನಮ್ಮ ಇನ್ನೂ ಕೂಡ ವೃದ್ಧಿ ಆಗಲಿ, ನಮ್ಮ ಸಂಘದ ಹೆಸರು ಶಿಖರಕ್ಕೇರಲಿ ಎಂದು ಆಶಿಸ್ತಾ ನಾನು ಶುಭಾಶಯ ಹೇಳ್ತೇನೆ.
ಮಧುಬನ್ ಬಿಲ್ಡಿಂಗಿಗೆ ಎರಡು ಪ್ಲಾಟ್ ಒಂದು ಸಾವಿರದ ಐನೂರ ಐವತ್ತು ಸ್ಕ್ವೇರ್ ಫೀಟ್ನ ಸ್ಥಳ ತಗೊಂಡು ಅಲ್ಲಿ ಮಾಡಿದೆವು. ಕಳೆದ ವರ್ಷದವರೆಗೆ ಅಲ್ಲಿ ಸಂಘವು ಕಾರ್ಯಕ್ರಮ ನಡೀತಾ ಇತ್ತು. ಈಗ ಆ ಬಿಲ್ಡಿಂಗ್ ಡಿಮಾಲಿಷ್ ಆಗುವುದರಿಂದ ನಾವೀಗ ಬೇರೆ ಬಿಲ್ಡಿಂಗಿಗೆ ಬರಬೇಕಾಯ್ತು ಬಾಡಿಗೆಗೆ. ಅದೀಗ ಈ ಇವತ್ತಿನ ಕಾರ್ಯಕ್ರಮ ಗಣಹೋಮ ಮಾಡಿ ಒಂದು ಬಾಡಿಗೆಯ ಸ್ಥಳದಲ್ಲಿ ನಾವೀಗ ಇರ್ತೇವೆ. ಒಂದು ಆ ಬಿಲ್ಡಿಂಗ್ ಆಗುವ ತನಕ ಇಲ್ಲೇ ನಮ್ಮ ಸಂಘದ ಕಾರ್ಯಕ್ರಮಗಳು ಇಲ್ಲೇ ಮುಂದುವರಿಸ್ತಾ ಹೋಗ್ತಾ ಇರಬೇಕಾಗ್ತದೆ. ಒಂದು ಆ ಬಿಲ್ಡಿಂಗ್ ಆದ ನಂತರ ಇಲ್ಲಿಂದ ಅಲ್ಲಿ ಶಿಫ್ಟಾಗಿ ಅಲ್ಲಿ ಹೊಸ ಸ್ಥಳದಲ್ಲಿ ಹಾಲ್, ಆಫೀಸ್ ರೂಮ್ ಹಾಗೆ ವಿಶ್ ವಿಸ್ತೀರ್ಣ ವಿಶಾಲವಾದ ವಿಸ್ತೀರ್ಣ ಸ್ಥಳ ಸಿಕ್ ಸಿಕ್ಕಿದ್ದು ನಮ್ಮ ಸಂಘದ ಭಾಗ್ಯ ಎಂದು ಹೇಳ್ಬೋದು.
ನಮಸ್ಕಾರ. ಗೋರೆಗಾಂವ್ ಕರ್ನಾಟಕ ಸಂಘದ ಸಮಸ್ತ ತುಳು ಕನ್ನಡ ಬಾಂಧವರಿಗೆ ಬಿಸು ಪರ್ಬದ ಶುಭ ದಿನದಲ್ಲಿ ನಾನು ಶುಭ ಹಾರೈಕೆ ಹೇಳ್ತೇನೆ. ಇವತ್ತಿನ ದಿವಸ ತುಂಬ ಶುಭ ದಿನ ನಮ್ಮ ಗೋರೆಗಾಂವ್ ಕರ್ನಾಟಕ ಸಂಘಕ್ಕೆ. ನಮ್ಮ ಮೊದಲಿನ ಸಂಘದ ಮೊದಲಿನ ಬಿಲ್ಡಿಂಗು ಡಿಮಾಲಿಷ್ ಆದದಕ್ಕಾಗಿ ನಾವು ಒಂದು ಹೊಸ ಸ್ಥಳವನ್ನು ಸ್ಥಳಾಂತರಿಸಿದ್ದೇವೆ ಇಲ್ಲಿ ಆಫೀಸು ತುರ್ತು ಪರಿಸ್ಥಿತಿಗೆ. ಇದಕ್ಕೆ ಇಲ್ಲಿ ಎಲ್ಲ ನಾವು ಕಾರ್ಯಕ್ರಮಗಳನ್ನು ಕ ಸಂಕಲ್ಪ ಮಾಡಿ ಬೇರೆ ಕಡೆ ಎಲ್ಲಿಯಾದರೂ ನಾವು ಕಾರ್ಯಕ್ರಮಗಳನ್ನು ಮಾಡಬಹುದು. ಸಂಘದ ಮೊದಲಿನಂತೆ ಬೇಗ ಕಟ್ಟಡ ಸಹ ಆಗಲಿ, ಅಲ್ಲಿ ನಾವು ಒಳ್ಳೆ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡುವಂತಾಗಲಿ. ಎಲ್ಲ ಒಳ್ಳೆಯ ಮನಸ್ಸುಗಳು ಕೂಡಿಕೊಂಡು ಇಂದಿನ ದಿವಸ ಇಲ್ಲಿ ಪೂಜೆ ಮಾಡಿದ್ದೇವೆ. ಇನ್ನು ಮೇಲೆ ಎಲ್ಲ ಕಾರ್ಯಕ್ರಮಗಳು ಸಾಂಗವಾಗಿ ಸಾಗಲಿ, ಎಲ್ಲವೂ ಚಂದವಾಗಿ ನಡೆಯಲಿ, ಸಂಘದ ಹೆಸರು ಮೊದಲಿನಂತೆಯೇ ಪತಾಕೆ ಹಾರಿಸುತ್ತಾ ನಡೆಯಲಿ ಕಾರ್ಯಕ್ರಮ ಎಂದು ನಾನು ಸರ್ವರಲ್ಲಿಯೂ ಬೇಡಿಕೊಳ್ತೇನೆ. ನಮಸ್ಕಾರ.
ಸಂಘದ ಅಧ್ಯಕ್ಷರಾದ ನಿತ್ಯಾನಂದ ಡಿ ಕೋಟ್ಯಾನ್ ನಮ್ಮ ಪ್ರತಿನಿಧಿಯೊಂದಿಗೆ ಮಾತನಾಡುತ್ತಾ, ಸಂಘದ ತಾತ್ಕಾಲಿಕ ಕಚೇರಿ ಮುನ್ನಡೆಸಲು ಹಾಗೂ ಪುನರ್ ನಿರ್ಮಾಣಗೊಳ್ಳುವ ಸ್ವಂತ ಕಚೇರಿ ಶೀಘ್ರವಾಗಿ ಸಂಘದ ಕೈ ಸೇರುವಲ್ಲಿ ಮುಂಬಯಿಯ ತುಳು ಕನ್ನಡಿಗರು ಸ್ಪಂದಿಸುವಂತೆ ಕೇಳಿಕೊಂಡರು.
ಪ್ರೇಮೇಂದು ಕಟ್ಟಡ ಅದು ನಮ್ಮ ರಜತ ಮಹೋತ್ಸವದ ಒಂದು ಕಾಣಿಕೆ ಅಂತ ಹೇಳ್ಬೋದು. ಅಂದಿನ ಕಾಲದಲ್ಲಿ ರವಿ ರಾಂಚನ್, K N Saralaya, K G M Shettu, V P Kotian, Hiren ಶೆಟ್ಟರು, ಹೀಗೆ ತುಂಬ ಲೀಸ್ಟ್ ಉಂಟು. ಅಷ್ಟು ಮಂದಿಯ ಪರಿಶ್ರಮದಿಂದ ನಾವು ಪ್ರೇ ಮಧುಬನದಿಂದ ಪ್ರೇಮಬಿಂದು ಬಂದಿದ್ದೇವೆ. ಆ ಬಿಲ್ಡಿಂಗ್ ಇಷ್ಟು ಬೇಗ ಹಾಳಾಗಬಾರ್ದಿತ್ತು, ಆದರೆ ಕೇವಲ ನಲವತ್ತು ವರ್ಷದಲ್ಲಿ ಅದು ಕಟ್ಟಡ ಹಾಳಾಗಿ ಇದೀಗ ರೀಡೆವಲಪ್ಮೆಂಟ್ಗೆ ಹೋಗ್ತಾ ಇದೆ. ಇವತ್ತು ಕಟ್ಟಡ ಪ್ರೇಮೇಂದು ಕಟ್ಟಡ ನೆಲಸಮಗೊಂಡಿದೆ. ಹಾಗಾಗಿ ನಮಗೆ ಒಂದು ಎರಡು ವರ್ಷದ ಮಟ್ಟಿಗಾದರೂ ಇಲ್ಲಿ ಬಂದು ಒಂದು ಟೆಂಪರರಿ ತಾತ್ಕಾಲಿಕ ಕಚೇರಿಯ ಉದ್ ಇವತ್ತು ಪೂಜೆಯೊಟ್ಟಿಗೆ ನಮ್ಮ ಉಮೇಶ್ ಭಟ್ರು ಮುಖಾಂತರ ಇಲ್ಲಿ ಆಗಿದೆ. ಎರಡು ವರ್ಷದಲ್ಲಿ ನಮ್ಮ ಮುಂದಿನ ಪ್ರೇಮಬಿಂದು ಪುನರ್ನಿರ್ಮಾಣಗೊಂಡು ಜಾಗ ಆಗಲಿ. ಹೀಗೆ ತುಂಬ ಖರ್ಚುಂಟು. ನಾವು ಇವತ್ತು ನಿಮ್ಮ ಮುಂದೆ ಬರಲಿಕ್ಕೆ ಕಾರಣ ಈ ಸಂಸ್ಥೆಯನ್ನು ನಮ್ಮ ಹಿರಿಯರು ಕಟ್ಟಿ ತುಂಬ ಬೆಳೆಸಿದ್ದಾರೆ. ಈಗ ನಮಗೊಂದು ಅಫ್ಕೋರ್ಸ್ ನಮ್ಮ ಟರ್ಮ್ ಈಗ ಮುಗಿದಿದೆ, ಅದು ಕೂಡ ನಿಮ್ಮಲ್ಲಿ ಅಪೀಲ್ ಮಾಡ್ತಾ ಇದ್ದೇವೆ ನಾವು. ನಮಗೆ ಕಾರಣಾಂತರದಿಂದ ಯಾವುದೇ ಬಾಡಿಗೆ ಸಿಗುವುದಿಲ್ಲ. ನಮ್ಮ ಹೃದಯವಂತ ಕನ್ನಡ ಸಂಘದ ಸದಸ್ಯರು ನಮಗೆ ನಿಮ್ಮ ಆರ್ಥಿಕ ಸಹಾಯ ಕೂಡ ಕೊಡೋದಕ್ಕೆ ಸಹಕರಿಸಬೇಕು ಅಂತ ಈ ಮೂಲಕ ನಾನು ಸಂಘದ ಕಾರ್ಯಕರ್ತರ ಪರವಾಗಿ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಇದೇ ರೀತಿ ಇನ್ನು ಮುಂದೆ ನಾವು ಸಂಘದಲ್ಲಿ ಮುಂಚೆ ಯಾವ ರೀತಿಯಲ್ಲಿ ವಾರಕ್ಕೆ ಎರಡು ದಿವಸ ನಾವು ಇರ್ತಿದ್ದೆವೋ ಆ ರೀತಿ ಆ್ಯಕ್ಟಿವಿಟಿ, ಲೈಬ್ರರಿ ಕೂಡ ಚಿಂತನೆ ಮಾಡ್ತೇವೆ. ಸ್ವಲ್ಪ ಸ್ವಲ್ಪ ಕಾರ್ಯ ಚಟುವಟಿಕೆಗಳ ಮೂಲಕ ಜ ನಮ್ಮ ಸದಸ್ಯರನ್ನು ಸಂಪರ್ಕ ಸಂಪರ್ಕಿಸಲಿಕ್ಕೆ ಪ್ರಯತ್ನಿಸ್ತೇವೆ. ನಿಮ್ಮೆಲ್ಲರ ಸಹಕಾರ ಸದಾ ಇರಲಿ ಅಂತ ಹೇಳಿಕೊಳ್ಳುತ್ತಾ ನನಗೆ ಅಭಿಮಾನ ಆಗ್ತದೆ. ಯಾಕಂತ ಹೇಳಿದರೆ ಗೋರೆಗಾಂವ್ ಕರ್ನಾಟಕ ಸಂಘ ನನ್ನನ್ನು ಸಾಂಸ್ಕೃತಿಕ ಈ ಮುಂಬೈ ಕರ್ಮಭೂಮಿಯಲ್ಲಿ ಸಮಾಜಕ್ಕೆ ಅರ್ಪಣೆ ಮಾಡಲಿಕ್ಕೆ ಒಂದು ಅವಕಾಶ ಕಲ್ಪ್ ಕಲ್ಪಿಸಿಕೊಟ್ಟ ಸಂಸ್ಥೆ. ಇದೀಗ ಪುನಃ ನನಗೆ ಇಲ್ಲಿ ಅವಕಾಶ ಸಿಕ್ಕಿದೆ. ಅದಕ್ಕೋಸ್ಕರ ಈ ಅವಕಾಶಕ್ಕೆ ಎಲ್ಲ ಸದಸ್ಯರಿಗೆ ತಲೆ ತಗ್ಗಿಸ್ತೇನೆ.
ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಸ್ಥಾಪನೆಯಾದ ಗೋರೆಗಾಂವ್ ಕರ್ನಾಟಕ ಸಂಘವು ಉತ್ತಮ ರೀತಿಯಲ್ಲಿ ಮುನ್ನಡೆಯುತ್ತಾ ತುಳು ಕನ್ನಡಿಗರ ಅಚ್ಚುಮೆಚ್ಚಿನ ಸಂಸ್ಥೆಯಾಗಿದೆ. ರಜತ ಸಂಭ್ರಮದ ಸವಿ ನೆನಪಲ್ಲಿ ಪ್ರೇಮ ಬಿಂದು ಕಟ್ಟಡದಲ್ಲಿ ಕಚೇರಿಯನ್ನು ಖರೀದಿಸಿ ಸಂಘವು ಕಾರ್ಯಚಟುವಟಿಕೆಗಳನ್ನು ನಡೆಸುತ್ತಾ ಬರುತ್ತಿದ್ದು, ಇದೀಗ ಕಟ್ಟಡ ಪುನರ್ನಿರ್ಮಾಣಗೊಳ್ಳಲಿದ್ದು ಏಪ್ರಿಲ್ ಹದಿನೈದರಂದು ಭೂಮಿ ಪೂಜೆ ನೆರವೇರಿದೆ. ಗೋರೆಗಾಂವ್ ಕರ್ನಾಟಕ ಸಂಘದ ಚಟುವಟಿಕೆಗಳು ಮತ್ತೆ ಇಲ್ಲಿ ಪ್ರಾರಂಭವಾಗಿ ಸಂಘದ ಭವ್ಯ ವೈಭವ ಮರುಕಳಿಸುವಂತಾಗಲಿ. ಯೋಗೇಶ್ ಪುತ್ರನ್ ಜೊತೆ ವಾಣಿ ಪ್ರಸಾದ್, Mumbai News.